ಮಾಡಿಸಿದೆ ಶ್ಯಾಮಧಾಮ ಶ್ರೀರಾಮ ಭಿನ್ನ ಶಂಕರನೇ ನಿರುವೆ, ಗುರುವರ ಶಂಕರನೇ ನಿರುವೆ. ಕಾಮ ಕ್ರೋಧವನಾಶಿಸಿ ಜಗದೊಳು ಶಾಂತಿಯ ಬೇರೆದೆ.
ನಮ್ಮ ಹೆಸರು ಪುಟ್ಟಪ್ಪ ಮಲ್ಲೇಶಪ್ಪ ಲಕ್ಕೊಳ್ಳಿ, ಸಾಕಿನ ಹೋತಳ್ಳಿ, ಹಾನಗಲ್ ತಾಲೂಕು, ಹಾವೇರಿ ಜಿಲ್ಲೆ. ನಾವು ಈ ಒಂದು ವಾರ ದಿವಸ ನಮ್ಮ ಹೋತಳ್ಳಿ ಗ್ರಾಮದಲ್ಲಿ ಶ್ರೀ ಸಿದ್ದಾರೂಢರ ಶತಮಾನೋತ್ಸವ ಹಮ್ಮಿಕೊಂಡಿದ್ವಿ. ಒಂದು ವಾರದಿಂದ ಸತತವಾಗಿ ಹಗಲು ರಾತ್ರಿ ಸ್ವಾಮಿಗಳ ಪ್ರವಚನ ಇತ್ತು. ಅದಕ್ಕೋಸ್ಕರ ಹಿರೇಕೆರೂರು ತಾಲೂಕ್ ಸಾತೇನಹಳ್ಳಿ ಗ್ರಾಮದ ಶ್ರೀ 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 ಮುಖಪ್ಪಜ್ಜನವರನ್ನು ನಮ್ಮ ಗ್ರಾಮಕ್ಕೆ, ನಮ್ಮ ಕಾರ್ಯಕ್ರಮಕ್ಕೆ ಕರೆದುಕೊಂಡು ಹೋಗಿದ್ವಿ. ಅ- ಅದೇ ಪ್ರಕಾರ ಮೂರು ದಿವಸ ನಮ್ಮ ಗ್ರಾಮದಲ್ಲಿ ಒಳ್ಳೆಯ ಕಾರ್ಯಕ್ರಮ ನಡೀತು ಮತ್ತು ಅಜ್ಜವ್ರು ಬಂದಿದ್ದು ನಮ್ಮ ಗ್ರಾಮಕ್ಕೆ ಬಹಳ ಖುಷಿ ಆಯಿತು. ನಮ್ಮ ಗ್ರಾಮದವರೆಲ್ಲ ಹೆಮ್ಮೆ ಪಟ್ಟರು. ಅದೇ ರೀತಿಯಾಗಿ ನಮ್ಮ ಗ್ರಾಮದಲ್ಲಿ ಶತಮಾನೋತ್ಸವದ ಅಂಗವಾಗಿ ಬಹಳ ಒಳ್ಳೆಯ ಕಾರ್ಯಕ್ರಮ, ದೊಡ್ಡ ಪ್ರಮಾಣದಲ್ಲಿ ಸಾವಿರಾರು ಭಕ್ತಾದಿಗಳು ಬಂದು ಒಂದು ಒಳ್ಳೆಯ ಕಾರ್ಯಕ್ರಮ ಎಲ್ಲರೂ ನೆರವೇರಿಸಿಕೊಟ್ರು. ಅದೇ ರೀತಿಯಾಗಿ ಇವತ್ತು ನಮ್ಮ ಗ್ರಾಮದಲ್ಲಿ ಶ್ರೀ ಮುಖಪ್ಪಜ್ಜನವರನ್ನು ಪಾದಸ್ಪರ್ಶ ಮಾಡಿಸಿ ಇಡೀ ಗ್ರಾಮದವರೆಲ್ಲರೂ ಅವರ ಕ್ಷೇತ್ರಕ್ಕೆ ಅವರನ್ನು ಮರುಕಳಿಸಿ ಕಳಿಸಲು ನಮ್ಮ ಗ್ರಾಮದ ವತಿಯಿಂದ ಟ್ರ್ಯಾಕ್ಟರ್ ಸಮೇತ ಅವರ ಮಠಕ್ಕೆ ನಾವು ಈಗ ಕೂಡ ಆಗಮಿಸಿದ್ದೇವೆ. ಸತತವಾಗಿ ಒಂದು ವಾರ ಕಾರ್ಯಕ್ರಮದಲ್ಲಿ ಪ್ರಪ್ರಥಮ ಬಾರಿಗೆ ಹೊಸದಾಗಿ ಗಡ್ಡಿ ತೇರನ್ನು ನಾವು ಮಾಡಿಸಿದ್ವಿ. ಅದನ್ನು ಭೂಸ್ಪರ್ಶ ಮಾಡಿದ್ವಿ ಮೊದಲನೇ ದಿವಸ. ಎರಡನೇ ದಿವಸದಿಂದ ಪ್ರತಿ ದಿವಸ ಹತ್ತು ಮಂದಿ ಸ್ವಾಮೀಜಿ ಇವರ ಪ್ರವಚನ ಕಾರ್ಯಕ್ರಮ ಜರುಗ ಜರುಗಿತ್ತು. ಎರಡನೇ ದಿವಸ ಕೂಡ ಹಾಗೆ ಸುಮಾರು ಹತ್ತು ಹನ್ನೆರಡು ಜನರ ಸ್ವಾಮೀಜಿಯವರ ಕಾರ್ಯಕ್ರಮ ನಡೆಯಿತು ಮತ್ತು ಗಡ್ಡಿ ತೇರಿನ ಉದ್ಘಾಟನೆ ಕೂಡ ಇತ್ತು. ಇಪ್ಪತ್ನಾಲ್ಕನೇ ತಾರೀಕಿನಂದು ದೊಡ್ಡ ರಥೋತ್ಸವ ಜರುಗಿತು. ಆ ರಥ ರಥೋತ್ಸವ ಜರುಗುವುದರ ಸಲುವಾಗಿ ಅಜ್ಜರನ್ನ ನಾವು ನಮ್ಮೂರಿಗೆ ಕರ್ಕೊಂಡು ಹೋಗಿದ್ವಿ. ಬಹಳ ಚೆನ್ನಾಗಾಯ್ತು. ರಥ ಬೀದಿಯಲ್ಲಿ ಅಜ್ಜರ ಮುಂದ್ ಮುಂದೆ ಹೋದ್ರು, ಸಾತೇನಹಳ್ಳಿ ಅಜ್ಜವ್ರು ಮುಂದ್ ಮುಂದೆ ಹೋದ್ರು, ನಾವು ಹಿಂದ್ಲಿಂದ ತೇರನ್ನು ಎಳ್ಕೊಂಡು ಹೋದ್ವಿ. ಬಹಳ ಚಲೋ ಆತ್ರಿ. ಭಕ್ತಾದಿಗಳು ಬಹಳ ಜನ ಇದ್ರು.
ಅಂದಾಜ್ ಎಷ್ಟು ಮನುಷ್ಯರಿಗೆ?
ಸುಮಾರು ಆ, ಶತಮಾನೋತ್ಸವ ಆ, ಏಳು ದಿವಸ ಮಾಡಿದ್ವಿ. ಏಳನೇ ದಿವಸಕ್ಕೆ ನಮ್ಮ ರಥೋತ್ಸವ ನಡೀತು. ಸುಮಾರು ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ಜನವರೆ ಜನರವರೆಗೆ ಆ ಒಂದು ಜಾತ್ರಾ ಕಾರ್ಯಕ್ರಮ ನಡೀತು.
ಪ್ರತಿದಿನ ಇನ್ನಿಷ್ಟು ಜನ ಹೊರಗೆ ನಿಂತಿರ್ತೈತೆ. ಸಾಯಂಕಾಲ ಯಾವ ಕಡೆಯಿಂದ ಗ್ರಾಮ ಗ್ರಾಮಗಳಿಂದ ಟ್ರ್ಯಾಕ್ಟರ್ ವಾಹನ ಮಾಡ್ಕೊಂಡು, ಬೈಕ್ ತಗೊಂಡು, ಕಾರ್ ತಗೊಂಡು ಇಷ್ಟು ತುಂಬಿ ಹೊರಗೆ ನಿಲ್ತೈತೆ. ಇವತ್ತು ಸಾಕಾಗಿ ತಾವೆಲ್ಲರೂ ಕೂಡ ಊರು ತುಂಬಾ ಉತ್ಸವವನ್ನು ಮಾಡಿದಿರಿ, ಸಿದ್ಧಾರೂಢರನ್ನ ಮೆರೆಸಿದಿರಿ, ಕುಂಭೋತ್ಸವವನ್ನು ಮಾಡಿದಿರಿ. ಮತ್ತೆ ನಮ್ಮ ಯುವ ಸೇನೆ ಕುಣಿದು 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 ಉತ್ಸವವನ್ನು ಮಾಡ್ಕೊಂಡು ಇಲ್ಲಿ ಬಂದು ಈಗ ಹೋಗಿ ಮಕ್ಕೊಂಡಿದ್ದಾರೆ ಅವರು. ಇನ್ನು ಮತ್ತೆ ಆರು ಗಂಟೆಗೆ ಎತ್ತರಾಗಿ ಈ ಕಡೆ ಬರೋರು.